ಶ್ರೀ Ramakrishna ರ ಹೇಳಿಕೆಗಳು. ಜೀವನಕ್ಕೆ ಪಾಠಗಳು. ನಂಬಿಕೆಯ ರಕ್ಷಣೆ. ಗಿಡ ಮತ್ತು ಮಗು ಸಾದೃಶ್ಯ.
ಒಂದು ಚಿಕ್ಕ ಗಿಡವನ್ನು ಯಾವಾಗಲೂ ಆಡುಗಳು, ಹಸುಗಳು ಮತ್ತು ಸಣ್ಣ ಮಕ್ಕಳ ತುಂಟತನದಿಂದ ಬೇಲಿಯ ಸಹಾಯದಿಂದ ರಕ್ಷಿಸಬೇಕು.
ಆ ಬೇಲಿಯ ರಕ್ಷಣೆಯಿಂದ ಗಿಡ ಚೆನ್ನಾಗಿ ಬೆಳೆಯುವುದಕ್ಕೆ ಸಾಧ್ಯವಾಗುತ್ತದೆ.
ಆದರೆ ಅದು ದೊಡ್ಡ ಮರವಾದಾಗ ಒಂದು ಹಿಂಡು ಆಡುಗಳು ಅಥವಾ ಹಸುಗಳು ಅದರ ಹರಡುವ ಕೊಂಬೆಗಳ ಕೆಳಗೆ ಮುಕ್ತವಾಗಿ ಆಶ್ರಯವನ್ನು ಕಂಡುಕೊಳ್ಳಬಹುದು ಮತ್ತು ಅವುಗಳ ಎಲೆಗಳಿಂದ ಹೊಟ್ಟೆ ತುಂಬಿಸಿಕೊಳ್ಳಬಹುದು. ಹಾಗೆಯೇ ನಿಮ್ಮ ನಂಬಿಕೆ ಇನ್ನೂ ಬಾಲ್ಯದಲ್ಲಿದ್ದಾಗ, ಅದನ್ನು ಕೆಟ್ಟ ಸಹವಾಸದ ದುಷ್ಟ ಪ್ರಭಾವಗಳಿಂದ ರಕ್ಷಿಸಿಕೊಳ್ಳಬೇಕು.
ಹೇಗೆ ರಕ್ಷಣೆ ಮಾಡುವುದು? ಮಗು ಶಾಲೆಗೆ ಹೋಗಿ ಎಲ್ಲ ಮಕ್ಕಳ ಜೊತೆ ವಿದ್ಯಾಭ್ಯಾಸ ಮಾಡುವುದು. ಮನೆಯಲ್ಲಿ ಮಗುವಿಗೆ ತಂದೆ ತಾಯಿಯಿಂದ ಪೋಷಣೆ ಮತ್ತು ಉತ್ತಮ ಸಂಸ್ಕಾರ ನೀಡುವುದು. ಮಗು ತಂದೆ ತಾಯಿಯ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರುವುದು. ಮಗು ಎಲ್ಲ ಮಕ್ಕಳ ಜೊತೆ ಆಟವಾಡುವುದು. ಮಗು ತಾತ ಅಜ್ಜಿಯರಿಂದ ರಾಮಾಯಣ ಮಹಾಭಾರತ ಕತೆಗಳನ್ನು ಕೇಳುವುದು. ಇವುಗಳಿಂದ ಮಗುವಿಗೆ ನಂಬಿಕೆ, ಶ್ರದ್ಧೆ ಹೆಚ್ಚಾಗುವುದು, ಒಳ್ಳೆಯ ಸಂಸ್ಕಾರ ಸಿಗುವುದು ಮತ್ತು ಕೆಟ್ಟ ಸಹವಾಸದ ದುಷ್ಟ ಪ್ರಭಾವಗಳಿಂದ ರಕ್ಷಣೆ ಸಿಗುವುದು.
ಆದರೆ ನೀವು ನಂಬಿಕೆಯಲ್ಲಿ ಬಲಶಾಲಿಯಾದಾಗ ಯಾವುದೇ ಪ್ರಾಪಂಚಿಕತೆ ಅಥವಾ ದುಷ್ಟ ಪ್ರವೃತ್ತಿಯು ನಿಮ್ಮ ಪವಿತ್ರ ಸಾನ್ನಿಧ್ಯವನ್ನು ಸಮೀಪಿಸಲು ಧೈರ್ಯ ಮಾಡುವುದಿಲ್ಲ ಮತ್ತು ಅನೇಕ ದುಷ್ಟರು ನಿಮ್ಮೊಂದಿಗಿನ ಪವಿತ್ರ ಸಂಪರ್ಕದಿಂದ ದೈವಭಕ್ತರಾಗುತ್ತಾರೆ.